Hi friends, welcome back to our YouTube channel Chaithra Raju blogs. Friends, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಯಾರ್ಯಾರು ಕಮೆಂಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ thank you. ಯಾರ್ಯಾರು ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ thank you. Once again ಎಲ್ಲರಿಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಕಮೆಂಟ್ ಮಾಡ್ತಿರೋ ಹಾಗೆ ಎಲ್ಲರಿಗೂ ನೋಡ್ತಿರೋರಿಗೂ ನನ್ನ ಕಡೆಯಿಂದ thank you, thank you, thank you friends. ನಿಮ್ಮೆಲ್ಲರೂ ಸಪೋರ್ಟಿಗೆ ಇರಲಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ Soya chunks pulao ಮಾಡೋಣ ಅಂತ ಫ್ರೆಂಡ್ಸ್. ಯಾವ ಥರ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಇಲ್ಲಿ ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ, ಅಂದರೆ ಬೀನ್ಸ್, ಕ್ಯಾರೆಟು, ನೌಕಲು, ಆಲೂಗೆಡ್ಡೆ ಮತ್ತು ಹಸಿ ಬಟಾಣಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, Soya chunks ಪಲಾವ್ಗೆ ಫಸ್ಟು ಸೋಯಾನ ನೀರಲ್ಲಿ ಹಾಕ್ಕೊಂಬಿಟ್ಟು ಸ್ವಲ್ಪ ಬಾಯ್ಲ್, ಒಂದೆರಡು ಕುದಿ ಬರಲಿ ಫ್ರೆಂಡ್ಸ್. ಆ ಥರ ಬಾಯ್ಲ್ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಕುದಿ ಬರಬೇಕು. ಹಂಗೆ ಹಸಿದ ನೀರಲ್ಲಿ ನೆನೆಸಿ ಹಾಕ್ಬಾರ್ದು ಫ್ರೆಂಡ್ಸ್. ಈ ಥರ ಬಾಯ್ಲ್ ಮಾಡಿದ್ಮೇಲೆ ಅದನ್ನು ಸೋಯಾದ ನೀರೆಲ್ಲ ತೆಗ್ದು ಸೋಸಿ ಆಮೇಲೆ Soya chunks ಹಾಕಬೇಕು ಫ್ರೆಂಡ್ಸ್ ಅಡುಗೆಗೆ. ಬನ್ನಿ, ಪಲಾವ್ಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಕಾಯಿ ಹಾಕಿ ನಾನು ಇವತ್ತು ಗ್ರೈಂಡ್ ಮಾಡಿ ಮಸಾಲ ಹಾಕ್ತಾಯಿದ್ದೀನಿ. ಕಾಯಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮೂರೇ ಫ್ರೆಂಡ್ಸ್ ಹಾಕೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಕಾಯಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಅಷ್ಟೇ ಫ್ರೆಂಡ್ಸ್. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಪೇಸ್ಟ್ ಗ್ರೈಂಡ್ ಆಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾನ್ಗೆ ಕುಕ್ಕರ್ ಇಟ್ಕೊಂಡು ಅದು ಎಣ್ಣೆ, ಚಕ್ಕೆ, ಲವಂಗ, ಪಲಾವ್ ಸಾಮಾನು ಏನಿದೆ ಫ್ರೆಂಡ್ಸ್, ಪಲಾವ್ ಎಲೆ, ಸ್ಟಾರು, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಸೊ ಇವೆಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ತರಕಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ತರಕಾರಿ ಕಟ್ ಮಾಡ್ಕೊಳ್ಳುವಾಗ ಇದು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಕ್ಲಿಪ್ಪೆಲ್ಲ ಮಿಸ್ ಆಗಿದೆ ಫ್ರೆಂಡ್ಸ್, ಅದು ಅರಿಶಿನದ್ದು ಹಾಕೋದು. ಅದಾದಮೇಲೆ ಇದು ಹಾಕ್ಕೊಳ್ಳೋಣ, ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಫ್ರೈ ಆದಮೇಲೆ ಫ್ರೆಂಡ್ಸ್, ಇವಾಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಏನಾದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇಲ್ಲ ಅಂದರೆ ನೀವು ನಾವು ಗ್ರೈಂಡ್ ಮಾಡೋಕೆ ಹಾಕ್ಕೊಂಡ್ವಲ್ಲ ಫ್ರೆಂಡ್ಸ್, ಕಾಯಿ, ಚಕ್ಕೆ, ಇದು ಪುದೀನ, ಕೊತ್ತಂಬರಿ ಎಲ್ಲ, ಆವಾಗ ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದಕ್ಕೆ ಗ್ರೈಂಡ್ಗೆ ಹಾಕ್ಕೋಬೋದು. ನಾನು ಪೇಸ್ಟ್ ರೆಡಿ ಇರೋದ್ರಿಂದ ಇಲ್ಲಿ ಪೇಸ್ಟೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಈ ಮಸಾಲ ಗ್ರೈಂಡ್ ಮಾಡ್ಕೊಂಡಿರೋದನ್ನ ಅದಕ್ಕೆ ಹಾಕೋಣ.
ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಫ್ರೆಂಡ್ಸ್. ಅದು ಹಸಿ ಮಸಾಲ ಸ್ಮೆಲ್ ಹೋಗೋ ತನಕ ಅದೊಂಚೂರು ಫ್ರೈ ಮಾಡೋಣ. ಫ್ರೈ ಮಾಡಿದ್ಮೇಲೆ ಮತ್ತೆ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ನಾನು ಖಾರದ ಪುಡಿ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೆಣ್ಸಿನ್ಕಾಯಿ ಅಷ್ಟು ಖಾರ ಇಲ್ಲ, ಸೊ ಅದಕ್ಕೆ ಒಂದು ಸ್ಪೂನ್ ಇಲ್ಲ ಫ್ರೆಂಡ್ಸ್, ನೋಡಿ ಕಾಲು ಸ್ಪೂನು ಅಷ್ಟೇ ಹಾಕ್ತಾಯಿದ್ದೀನಿ. ಹಾಕಿದ್ದು ಫ್ರೈ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಎಕ್ಸ್ಟ್ರಾ ಗರಂ ಮಸಾಲ ಆ ಥರ ಎಲ್ಲ ಏನೂ ಬೇಡ ಫ್ರೆಂಡ್ಸ್, ಇಷ್ಟೇ ಸಾಕು. ಇದಕ್ಕೆ ಇವಾಗ ಪುದೀನ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ವಲ್ಲ, ಇನ್ನು ಸ್ವಲ್ಪ ಗ್ರೈಂಡ್ ಮಾಡೋಕ್ಕೆ ಸ್ವಲ್ಪ ಹಾಕಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಳೋಣ ಫ್ರೆಂಡ್ಸ್, ಅದು ಅರೋಮ ಚೆನ್ನಾಗಿ ಬರುತ್ತೆ. ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಫ್ರೈ ಆಗಲಿ ಅದು ಮಸಾಲ ಎಲ್ಲ. ಸೊ ಇದು ಸೋಯಾ ಚಂಕ್ಸ್ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಮಸಾಲ ಫ್ರೈ ಆಗ್ತದೆ. ಇದಕ್ಕೆ ಹಾಕಿದ್ರೆ ಇವಾಗ ಚಂಕ್ಸ್ಗೂ ಇದಕ್ಕೆ ಮಸಾಲ ಹಿಡಿಯುತ್ತೆ ಅಂತ ಫ್ರೆಂಡ್ಸ್. ಎಲ್ಲ ಫ್ರೈ ಆದಮೇಲೆ ಫ್ರೆಂಡ್ಸ್ ಮತ್ತು ಅಕ್ಕಿ ಹಾಕ್ಕೊಳ್ಳೋಣ. ಮಾಮೂಲಿ ರಾ ರೈಸೇ ಸಾಕು ಫ್ರೆಂಡ್ಸ್, ಇದಕ್ಕೆಲ್ಲ ಬಾಸುಮತಿ ಏನು ಬೇಡ. ಮಾಮೂಲಿ ನಾವು ಯಾವ ಮನೇಲಿ ಅಕ್ಕಿ ಬಳಸ್ತೀವಿ ಅದೇ ಅಕ್ಕಿ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಹಿಂಗೆ ಒಂದೆರಡು ಸತಿ ಹಿಂಗೆ ಫ್ರೈ ಮಾಡಿ ಇವಾಗ ಅದಕ್ಕೆ ಅಕ್ಕಿಗೆ ಎಷ್ಟು ಬೇಕು, ನಾನು 1 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಸೊ 2 ಗ್ಲಾಸ್ 2.5 ಗ್ಲಾಸ್ ನೀರು ಹಾಕ್ಕೊತೀನಿ ಫ್ರೆಂಡ್ಸ್. ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ತಿರುಗಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. 1-2 ವಿಷಲ್ಸ್ ಬರಲಿ ಫ್ರೆಂಡ್ಸ್, 2 ವಿಷಲ್ಸ್ ಬರಲಿ. ಅಷ್ಟೊತ್ತಿಗೆ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮೊಸರು ಬಜ್ಜಿ ನೋಡಿ ವಿಷಲ್ ಬರ್ತಾಯಿದೆ, ಇದು ವಿಷಲ್ ಬಂತು. ಮೊಸರು ಬಜ್ಜಿಗೆ ಸೌತೆಕಾಯಿ ಕಟ್ ಮಾಡ್ಕೊಂಡಿರೋದು, ಈರುಳ್ಳಿ, ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈರುಳ್ಳಿ ಈ ಥರ ಬಿಡಿಸಿ ಬಿಡಿಸಿ ಎಳೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಡಿಸಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಒಂದು 2-3 ಪಿಂಚು ಆಯಿಲ್ ಆದರೆ ಸಾಕು ಫ್ರೆಂಡ್ಸ್. ಇದು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು. ಆಯಿಲ್ ಜಾಸ್ತಿ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್ ಮೊಸರು ಬಜ್ಜಿಗೆ. ಹಾಕ್ಬಿಟ್ಟು ಇದನ್ನು ಒಗ್ಗರಣೆ ಹಾಕೊಳ್ಳೋಣ. ಸೊ ಇನ್ನೂ ಒಗ್ಗರಣೆ ಅದರಲ್ಲೇ ಇರುತ್ತಲ್ಲ ಫ್ರೆಂಡ್ಸ್ ಮೊಸರು ಬಜ್ಜಿಲೇ, ಆ ಮೊಸರು ಬಜ್ಜಿಲಿರೋ ಒಗ್ಗರಣೆನೇ ಇದಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡಿದ್ರೆ ಸೊ ಒಗ್ಗರಣೆ ಎಲ್ಲ ಅದಕ್ಕೆ ಅಬ್ಸರ್ವ್ ಆಗುತ್ತೆ ಅಂತ. ಮತ್ತು ಇಲ್ಲ ಸ್ವಲ್ಪ ಎಣ್ಣೆ ಹಾಕಿರೋದಲ್ವ, ಒಗ್ಗರಣೆನ ಅದರಲ್ಲೇ ಇರುತ್ತೆ. ಸೊ ಹಾಕ್ಬಿಟ್ಟು ಇದು ಮಿಕ್ಸ್ ಫ್ರೆಂಡ್ಸ್. ಇವಾಗ ಏನು ಗೊತ್ತಾ, ಇಲ್ಲೊಂದು ಟ್ರಿಕ್ ಅಂದರೆ ಹೋಟೆಲ್ ಸ್ಟೈಲಲ್ಲಿ ಮೊಸರು ಬಜ್ಜಿ ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಏನು ಮಾಡ್ತಾರೆ ಅಂದರೆ ಇಲ್ಲಿ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತಾರೆ. ನಿಧಾನ ಒಂದು ಸ್ವಲ್ಪ ನೋಡಿ, ಅಷ್ಟು ಜಾಸ್ತಿನೂ ಹಾಕ್ಬಾರ್ದು, ತುಂಬ ಸ್ಪೀಡಾಗಿ ಹೋಗುತ್ತೆ. ಜಸ್ಟ್ ನಾವು ಸಾಲ್ಟ್ ಹಾಕೋದಕ್ಕಿಂತ ಒಂಚೂರು ಜಾಸ್ತಿ ಅಷ್ಟೇ ಫ್ರೆಂಡ್ಸ್. ಅದು ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ತುಂಬ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಮೊಸರು ಬಜ್ಜಿ ಟೇಸ್ಟೇ ಇರುತ್ತೆ ಫ್ರೆಂಡ್ಸ್. ಇವಾಗ ಸೊ ಟಿಫನು ರೆಡಿ ಆಯಿತು, ಮೊಸರು ಬಜ್ಜಿನೂ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಕ್ಯಾರಿಯರ್ ರೆಡಿ ಮಾಡ್ತಾಯಿದ್ದೀನಿ, ಫ್ಲಾಸ್ಕ್ಗೆ ಬಿಸಿನೀರು ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಮತ್ತು ನೋಡಿ ಕುಕ್ಕರ್ ಮನೆ ಸೋಯಾ ಚಂಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ ಫ್ರೆಂಡ್ಸ್. ಏನೇನು ಅಂತ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ನಾವು ರೈಸ್ನ ಹಿಂಗೆ ತಿರುಗಬಾರ್ದು ಫ್ರೆಂಡ್ಸ್, ಸ್ವಲ್ಪ ಬಿಟ್ಟು ಅದು ಇದೆಲ್ಲ ಒಂಚೂರು ತಣ್ಣಗಾಗಿ ಆ ಹೊಗೆ ಎಲ್ಲ ಹೋದ್ಮೇಲೆ ಆಮೇಲೆ ತಿರುಗಬೇಕು ಫ್ರೆಂಡ್ಸ್. ಕುಕ್ಕರ್ ಓಪನ್ ಮಾಡಿದ ತಕ್ಷಣ ತಿರುಗಿಬಿಟ್ರೆ ಇದು ಮುದ್ದೆ ಥರ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಕ್ಯಾರಿಯರ್ ಎಲ್ಲ ರೆಡಿ ಆಯಿತು. ಹಸ್ಬೆಂಡ್ಗೆ ಪಲಾವು, ಮೊಸರು ಬಜ್ಜಿ, ನೀರು ಎಲ್ಲ ಹಾಕಿ ರೆಡಿ ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟು ಅಂದ್ಕೊಂಡಿದ್ದೀರಾ ಗೊತ್ತಾ? Morning 6 o'clock. Daily ನಮ್ಮನೇಲಿ ಇಷ್ಟೇ ಫ್ರೆಂಡ್ಸ್, ಮಾರ್ನಿಂಗ್ 6 o'clock ಅಷ್ಟೇ ನಮ್ಮನೇಲಿ ಟಿಫನ್ ರೆಡಿ ಆಗಬೇಕು. ಹಸ್ಬೆಂಡ್ 6:15 6:30ಗೆಲ್ಲ ಹೊರಟ್ಬಿಡ್ತಾರೆ. ಅಷ್ಟೊತ್ತಿಗೆ ಟಿಫನ್ ರೆಡಿಯಾಗಿರುತ್ತೆ. ಅವರೇ ಪೂಜೆನೂ ಮಾಡಿ ಹೊರಡ್ತಾರೆ ಫ್ರೆಂಡ್ಸ್. ಪೂಜೆ ಎಲ್ಲ ಆಗಿದೆ. ಮಾರ್ನಿಂಗ್ 6 o'clock ಅಷ್ಟೇ ಇಷ್ಟೆಲ್ಲ ಕೆಲಸ ಆಗಿರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಆಯಿತು, ಮಧ್ಯಾಹ್ನ ಆಯಿತು. ಅಷ್ಟರ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಸಾಯಂಕಾಲ ಸ್ವಲ್ಪ ಬಾಕ್ಸ್ಗಳೆಲ್ಲ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ತುಂಬ ಹಳೇದಾಗಿತ್ತು. ಕ್ಯಾಪ್ಗಳೆಲ್ಲ ಸ್ವಲ್ಪ ಲೂಸ್ ಆಗಿತ್ತು. ಸ್ವಲ್ಪ ಬಾಕ್ಸ್ಗಳು ಚೇಂಜ್ ಮಾಡೋಣ ಅಂದ್ಬಿಟ್ಟು ಹೋಗಿ ಬಾಕ್ಸ್ಗಳನ್ನ ತೊಗೊಂಡು ಬಂದೆ ಫ್ರೆಂಡ್ಸ್. ಸಾಲ್ಟ್ಗೊಂದು, ಶುಗರ್ಗೊಂದು ಬಾಕ್ಸ್ ಅದೊಂದು ತುಂಬ ಹಳೆ ಥರ ಕ್ಯಾಪು ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು. ಸೊ ಬಾಕ್ಸ್ ತೊಗೊಂಡು ಬಂದೆ ನೋಡಿ ಫ್ರೆಂಡ್ಸ್. ಇದು ಪ್ಯಾಕ್ ಆಫ್ 3, ಅದು ಪ್ಯಾಕ್ ಆಫ್ 2. ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ತುಂಬ ಗಟ್ಟಿನೂ ಇದೆ ಡಬ್ಬ, ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಒಂದು ಪ್ಯಾಕ್ ಆಫ್ 3 ಬಂದು 180. ಸೊ ಅಲ್ಲೇ ನಾನು ಶಾಪ್ ಮಾಡ್ತಾಯಿದ್ದೆ, ಬಾಕ್ಸ್ಗಳು ತೊಗೋತಾಯಿದ್ದೆ. ನನ್ನ ಮಗಳು ಇಲ್ಲಿ ಹೋಗಿ ಈ ಪ್ಲಾಸ್ಟಿಕ್ ಆಲ್ರೆಡಿ ಇದೆ ಸಹ ಫ್ರೆಂಡ್ಸ್, ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ ಅಮೆಝಾನು. ಮತ್ತೆ ಹೋಗಿ ವೆಜಿಟೇಬಲ್ಸ್ದು ಮತ್ತೆ ಹೋಗಿ ಇಲ್ಲಿ ಪ್ಲಾಸ್ಟಿಕ್ ತೆಗೆಸ್ಕೊಂಡು ಬಂದಿದ್ದಾಳೆ ಫ್ರೆಂಡ್ಸ್ ಹಸ್ಬೆಂಡ್ ಕೈಲಿ. ಏನೋ 100 ರುಪೀಸ್ ಅಂತೆ ಇಷ್ಟಕ್ಕೆ ತೆಗೆಸ್ಕೊಂಡು ಬಂದಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ. ಹಿಂಗೆ ಬಿದ್ದರೂ ಒಡೆದೋಗಲ್ಲ ಫ್ರೆಂಡ್ಸ್, ಕ್ಯಾಪ್ ಓಪನ್ ಆಗಲ್ಲ, ಇದು ಗ್ರಿಪ್ಪರ್ ಇದೆ ಇದಕ್ಕೆ.
ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ, ಇದು ಗ್ರಿಪ್ಪರ್ ಥರ ಇದು ನೋಡಿ, ಇದು ಎಷ್ಟು ಗ್ರಿಪ್ ಇದೆ. ಇದು ಬಾಟ್ಲು ಬಿದ್ದರೂ ಫ್ರೆಂಡ್ಸ್ ಇದು ಕ್ಯಾಪ್ ಓಪನ್ ಆಗೋದಿಲ್ಲ. ನೋಡಿ, ಇದು ಪ್ರೊಟೆಕ್ಟರ್ ಥರ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಇದಿದೆ ಅಲ್ಲ, ಇದು ಗ್ಯಾಸ್ಕೆಟ್ ರಬ್ಬರ್ ಥರ ಇದು. ಸೊ ಇದಿದೆಯಲ್ಲ, ಇದು ಸೇಫಾಗಿ ಕುತ್ಕೊಳ್ಳುತ್ತೆ. ಬೈ ಚಾನ್ಸ್ ಏನೋ ನಮ್ಮ ಕೈ ಜಾರು ಬಿದ್ರೂ ಕ್ಯಾಪ್ ಓಪನ್ ಆಗಲ್ಲ ಫ್ರೆಂಡ್ಸ್. ಬಿದ್ದರೂ ನೋಡಿ ಕ್ಯಾಪ್ ಫುಲ್ ಟೈಟಾಗಿದೆ, ಬಿದ್ರೂ ಓಪನ್ ಆಗಲ್ಲ ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಒಂದು ಬಂದು ಒಂದು ಬಂದು ಫ್ರೆಂಡ್ಸ್ 105 ರುಪೀಸು, 105 ರುಪೀಸು ಎರಡು ತೊಗೊಂಡೆ. ಮತ್ತು ಇದು ನೋಡಿ ಪ್ಯಾಕ್ ಆಫ್ 3, ಇದು ಪ್ಯಾಕ್ ಆಫ್ 3, ಪ್ಯಾಕ್ ಆಫ್ 3ಗೆ ಬಂದು 180 ರುಪೀಸು. ಚೆನ್ನಾಗಿದೆ ಫ್ರೆಂಡ್ಸ್, ಇದು ಕ್ವಾಲಿಟಿ ಮತ್ತು ಸಖತ್ತಾಗಿದೆ. ಎಷ್ಟು ಗಟ್ಟಿ ಇದೆ ಗೊತ್ತಾ, ಚೆನ್ನಾಗಿದೆ. ಅದರಲ್ಲೇ ನೋಡಿ ಗಟ್ಟಿ ಇದೆ ಬಾಕ್ಸ್. ಅದರಲ್ಲೇ ಒಂದು ಚಿಕ್ಕ ಸ್ಪೂನ್ ಇದೆ. ಚೆನ್ನಾಗಿದೆ ಫ್ರೆಂಡ್ಸ್. ಇದು ಪ್ಯಾಕ್ ಆಫ್ 3, ಪ್ಯಾಕ್ ಆಫ್ 3ಗೆ 180. ಗ್ರೋಸರೀಸ್ ತೊಗೊಂಡು ಬಂದೆ. ಅವಲಕ್ಕಿಲಿ ಸ್ವೀಟ್ ಅವಲಕ್ಕಿ, ಇದು ಪೇಪರ್ ಅವಲಕ್ಕಿಲಿ ನನ್ನ ಮಗಳಿಗೆ ಇದು ಮಾಡ್ಕೊಳ್ಳೋಣ ಅಂತ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತ ಇದನ್ನು ತೋರಿಸ್ತೀನಿ. ಸ್ವಲ್ಪ ಗ್ರೋಸರೀಸ್ ಐಟಮ್ಸ್ ಆಯಿತು ಫ್ರೆಂಡ್ಸ್. ಐಟಮ್ ತೊಗೊಂಡು ಐಟಮ್ ಫುಲ್ ಮಾಡಿದ್ದೀನಿ ನೋಡಿ, ಬೀಳೋದಿಲ್ಲ ಫ್ರೆಂಡ್ಸ್. ಅಷ್ಟೇ ಗ್ರಿಪ್ಪಲ್ಲಿದೆ ನೋಡಿ, ಬೀಳೋದು ನನಗೆ ಭಯ ಆಗುತ್ತೆ ಎಲ್ಲಿ ಬಿದ್ದೋಗುತ್ತೆ ಅಂತ, ಬಟ್ ಬೀಳೋದೆ. ಆ ಅಂಗಡಿಯವ್ರು ಹೇಳಿದ್ರು ಬೀಳೋದಿಲ್ಲ ಮೇಡಮ್, ಮೇಲಿಂದ ಕೆಳಗೆ ಬಿದ್ದರು ಇದು ಕ್ಯಾಪ್ ಓಪನ್ ಆಗೋದಿಲ್ಲ ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಇದು ಗ್ರಿಪ್ಪರ್ ಇದೆಯಲ್ಲ ಫ್ರೆಂಡ್ಸ್, ಇದು ಗ್ರಿಪ್ಪರ್ ಇಲ್ಲಿ ಇದೆಯಲ್ಲ, ಇದು ಸೇಫಾಗಿ ಕೂತ್ಕೊಳ್ಳುತ್ತೆ, ಬಿದ್ದರೂ ಏನಾಗಲ್ಲ. ನೋಡಿ ಐಟಮ್ ಎರಡಕ್ಕೂ, ಸಾಲ್ಟ್ಗೊಂದು ಶುಗರ್ಗೊಂದು ಎರಡಕ್ಕೂ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಗ್ರಾಸರೀಸ್ನೆಲ್ಲ ಬಾಕ್ಸ್ಗೆ ಫಿಲ್ ಮಾಡ್ತಾಯಿದ್ದೀನಿ. ಅವಾಗ ತಂದು ಅವಾಗ ಫಿಲ್ ಮಾಡ್ಕೊಂಬಿಟ್ರೆ ನಮಗೂ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಅದನ್ನು ಹಂಗೆ ಇಟ್ಕೊಂಡು ಮತ್ತೆ ಅದು ಹಂಗೆ ಸ್ಟಾಕ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನನ್ನ ಮಗಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಫ್ರೆಂಡ್ಸ್ ಆಲೂ ಬ್ರೆಡ್ ಬಜ್ಜಿ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ನನ್ನ ಯೂಟ್ಯೂಬ್ ಶಾರ್ಟ್ಸ್ ವೀಡಿಯೋದಲ್ಲೂ ಚೆಕ್ ಮಾಡಿ, ಇದನ್ನು ಯೂಟ್ಯೂಬ್ ಶಾರ್ಟ್ಸ್ ವೀಡಿಯೋಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ವಿತ್ ಟೀ ಜೊತೆಗಂತೂ ಯಮ್ಮಿ ಆಗಿತ್ತು ಫ್ರೆಂಡ್ಸ್. ನಾನು ಯೂಟ್ಯೂಬ್ ಶಾರ್ಟ್ಸ್ಗೆ ಹೋಗಿ ಚೆಕ್ ಮಾಡಿ, ಇದರಲ್ಲಿ ನಿಮಗೆ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಯೂಟ್ಯೂಬ್ ಶಾರ್ಟ್ಸ್ ವೀಡಿಯೋದಲ್ಲಿ ತುಂಬ ಹೆಮ್ಮಿ ಹೆಮ್ಮಿ ಆಗಿತ್ತು. ಅದು ಸ್ವಲ್ಪ ಇತ್ತಲ್ಲ, ಅದನ್ನೇ ಸ್ವಲ್ಪ ಇಲ್ಲಿ ಬಜ್ಜಿ ಥರನೂ ಮಾಡಿದ್ದೆ ಫ್ರೆಂಡ್ಸ್.
ಹೇಳಪ್ಪ,
ರೌಂಡದಿದೆಯಲ್ಲ, ಆಮೇಲೆ ನನ್ನ ಮಗಳು ಕೊಟ್ಟೆ ತಿನ್ನೋದಕ್ಕೆ, ಅವ್ಳ ರೆಸ್ಪಾನ್ಸ್ ನೋಡಿ.
ನಿನ್ನ ಕೈಯಲ್ಲಿ ತೋರಿಸು, ಕೈಯಲ್ಲಿ ತೋರಿಸು. Thank you. ತಿನ್ನು ತಿನ್ನು.
ಏನದು ಮುಖ ಎಲ್ಲ ಮಾಡ್ಕೊಂಡಿರೋದು? ಹಾ?
ಇದು ನೈಟ್ ವಿಡಿಯೋ.
ಏನು? ಹೌದಾ? ಏನಕ್ಕೆ ಮುಖ ಎಲ್ಲ ಹಂಗೆ ಮಾಡ್ಕೊಂಡಿತ್ತು? ಗೊಗ್ಗ.
ಅಡುಗೆ ಮಾಡ್ತಾಯಿದ್ರೆ ಅವಳು ಈ ಥರ ತರಲೆ ಕೆಲಸ ಮಾಡಿದಾಳೆ ಫ್ರೆಂಡ್ಸ್.
ಗೊಗ್ಗನ ನೀನು? ಆ? ಗೊಗ್ಗನ? ಹೌದಾ? ಚಾಕ್ಲೇಟ್ ಗೊಗ್ಗ, ಚಾಕ್ಲೇಟ್ ಗೊಗ್ಗನ ನೀನು?